ಚುನಾವಣೆ ಏನು ಪ್ರಯುಕ್ತ ನಡೀತಾ ಇದೆಯೋ, ಇವಾಗ ಆರು ಇಪ್ಪತ್ತು ದಿವಸದಿಂದ ಎಲ್ಲ ತಾಲೂಕುಗಳಲ್ಲಿ ಪ್ರಚಾರ ಮಾಡಿ ನಮ್ಮ ಮಂಡ್ಯ ಜಿಲ್ಲೆ ಒಳಗೆ ನಾನು ಚಿರಪರಿಚಯವಾಗಿದ್ದೀನಿ. ಹಾಗಾಗಿ ನಾನು ಮೂರು ಸಾರಿ ಹ್ಯಾಟ್ರಿಕ್ ಆಗಿ ಪಂಚಾಯತಿಗಳಿಂದ ಮತ್ತು ವಿಧಾನಸಭಾ ಕ್ಷೇತ್ರದಲ್ಲಿ ಈ ಕಳೆದ ಬಾರಿ ಪಕ್ಷೇತರವಾಗಿ ನಿಂತಿದ್ದೆ. ನನಗೆ ಸಾಮಾನ್ಯವಾಗಿ ನಾನು ಪರಿಚಯವಾಗಿದ್ದೀನಿ. ಇವತ್ತು ನನ್ನ ಗುರುತಿಸಿ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷರಾಗಿ ಲೋಕ ಪಾರ್ಟ್ ಲೋಕಶಕ್ತಿ ಪಾರ್ಟಿಲಿ ಮತ್ತು ನೀವು ಮಂಡ್ಯದಲ್ಲಿ ನೀವು ಕಣದಲ್ಲಿ ಇರಬೇಕು, ಪರಿಚಯ ಇದೆ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಗುರುತಿಸಿ ಅವ್ರು ಹೇಳಿದ ಮಾತಿಗೆ ಒಪ್ಪಿ ನಾನು ಮಂಡ್ಯ ಲೋಕಸಭಾ ಅಭ್ಯರ್ಥಿಯಾಗಿ ಸ್ಪರ್ಧಿಸುತ್ತೇನೆ. ಮೊದಲು ನಿಮಗೆ ಒಂದೇ ಸತ ಏನು ಹೇಳ್ತೀನಿ ಅಂದರೆ, ಈ ಮಂಡ್ಯದಲ್ಲಿ ಯಾವುದೇ ಜಿಲ್ಲೆಗಳಲ್ಲಿ ಪತ್ರಿಕಾ ಮಾಧ್ಯಮದವರು ಫಸ್ಟ್ ಪ್ರಿಫರೆನ್ಸು. ನಮ್ಮ ಹೇಳಕ್ಕೆ ತೋರ್ಸೋಕ್ಕೆ, ಈ ರಾಜ್ಯಕ್ಕೆ ಕೇಂದ್ರಕ್ಕೆ ತೋರ್ಸೋಕ್ಕೆ ನಿಮ್ಮಿಂದ ಆಗ್ತಿದೆ. ನೀವಿಲ್ಲ ಅಂದರೆ ನಾವು ಪ್ರಚಾರ ಆಗಲಿಕ್ಕಾಗಲ್ಲ. ದಯಮಾಡಿ ಕೈ ಮುಗ್ದು ಹೇಳ್ತೀನಿ, ಮೀಡಿಯಾದವ್ರು ನಮಗೆ ನಿಮ್ಮ ಸಪೋರ್ಟು ನಮಗೆ ಬೇಕಾಗ್ತಿದೆ. ಇವತ್ತು ಬಲಿಷ್ಠವಾದ ಪಕ್ಷಗಳಿದೆ. ಆ ಬಲಿಷ್ಠವಾದ ಪಕ್ಷಗಳ ಜೊತೆಗೆ ರಾಮಕೃಷ್ಣ ಹೆಗಡೆಯವರು ದಿವಂಗತ ಭ್ರಷ್ಟಾಚಾರ ಹೋಗಲಾಡ್ಸೋಕ್ಕೆ ಲೋಕಾಯುಕ್ತನ ಸ್ಥಾಪನೆ ಮಾಡಿದವರು. ಅದರ ಜೊತೆಲಿ ಮೊಟ್ಟ ಮೊದಲಿಗೆ ಮಹಿಳೆಯರಿಗೆ ಮೀಸಲಾತಿ ಇಪ್ಪತ್ತೈದು ಪರ್ಸೆಂಟ್ ತಂದುಕೊಟ್ರು. ರಾಜೀವ್ ಗಾಂಧಿ ಪ್ರಧಾನಿಯಾದಾಗ ತಿದ್ದುಪಡಿ ಮಾಡಿ ಮಾಡಿದರು. ಇವತ್ತು ದೇಶದಲ್ಲಿ ಪ್ರಧಾನಿಯಾಗೋ ಮೂಲಗಳು ಇತ್ತು, ಅವರು ಆಸೆ ಪಡಲಿಲ್ಲ. ಕೆಲವು ಮೀಡಿಯಾದವ್ರಿಗೆ ಗೊತ್ತಿದೆ, ಹೆಗ್ಡೆ ರಾಮಕೃಷ್ಣ ಹೆಗಡೆ ಅವರು ಏನೇನು ಕೆಲಸ ಮಾಡೋರು, ಏನೇನು ಆಗಿದೆ ಅಂತ ಗೊತ್ತಿದೆ. ನಾನು ಜನತಾ ಪರಿವಾರದಲ್ಲಿದ್ದೆ. ನಿಮ್ಮೆಲ್ಲರ ಕೋರಿಕೆ ಏನಂದರೆ, ಮಂಡ್ಯದಲ್ಲಿ ಒಂದು ಇತಿಹಾಸ ಲೋಕಶಕ್ತಿ ಪಾರ್ಟಿ ಇದೆ ಅಂತ ಹೇಳಿ ರಾಜ್ಯ ರಾಜ್ಯದಲ್ಲಿ ಮಾಧ್ಯಮದವರಿಗೆ ವಂದಿಸುತ್ತಾ ಮತ್ತು ವೇದಿಕೆ ಮೇಲಿರುವ ನಮ್ಮ ರಾಜ್ಯಾಧ್ಯಕ್ಷರು.
ಚಂದ್ರಶೇಖರ್ ವಿ ಸ್ಥಾವರಮಠ. ಚುನಾವಣೆಗಳು, ಲೋಕಸಭಾ ಚುನಾವಣೆಗಳು, ಅದರಲ್ಲಿ ಕರ್ನಾಟಕದಲ್ಲೂ ಕೂಡ ಎರಡು ಹಂತಗಳಲ್ಲಿ ಚುನಾವಣೆ ನಡೀತಾ ಇದೆ, ಏಪ್ರಿಲ್ ಇಪ್ಪತ್ತಾರು ಮತ್ತು ಮೇ ಏಳನೇ ತಾರೀಕು. ಈ ನಿಟ್ಟಿನಲ್ಲಿ ಪ್ರಥಮ ಹಂತದಲ್ಲಿ ನಾವು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಪ್ರಥಮ ಹಂತದಲ್ಲಿ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಿಗೆ ಚುನಾವಣೆ ನಡೀತಾ ಇದೆ. ಈ ವಿಚಾರವಾಗಿ ನಾವು ಆರು ಕ್ಷೇತ್ರಗಳಲ್ಲಿ, ಆರು ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸ್ತಾ ಇದ್ದೀವಿ. ಅದರಲ್ಲಿ ನಮಗೆ ವಿಶೇಷವಾಗಿದ್ದು ಮಂಡ್ಯ ಜಿಲ್ಲೆಯಿಂದ ನಮ್ಮ ಎನ್ ಬಸವರಾಜ್ ಅವರು ನಮ್ಮ ಲೋಕಶಕ್ತಿ ಪಕ್ಷದ ಅಭ್ಯರ್ಥಿಯಾಗಿ ಕಣಕ್ಕಿಳಿತಾರೆ. ಈ ನಿಟ್ಟಿನಲ್ಲಿ ಪತ್ರಿಕಾಗೋಷ್ಠಿ.